ಪ್ರಧಾನಿ ಮೋದಿ ಚೀನಾ ಅಧ್ಯಕ್ಷ xi jinping ಭೇಟಿಯಾಗಿರೋದು. ಎರಡು ದೇಶಗಳ ಗಡಿ ವಿಚಾರ, ವ್ಯಾಪಾರ, ಪ್ರವಾಸ, ಎಐ ತಂತ್ರಜ್ಞಾನ, ಭಾರತ ಚೀನಾ ಬಾಂಧವ್ಯ ವೃದ್ಧಿ ಬಗ್ಗೆ ದ್ವಿಪಕ್ಷೀಯ ಮಾತುಕತೆಯನ್ನು ಮಾಡಲಾಗಿದೆ. ಅಮೆರಿಕ ಸುಂಕ ಸಮರದ ಬಗ್ಗೆ ಉಭಯ ನಾಯಕರುಗಳು ಚರ್ಚೆಯನ್ನ ಮಾಡಿದ್ದಾರೆ ಈ ಸಂದರ್ಭದಲ್ಲಿ. ಹಾಗೆಯೇ ಹಲವು ಮಹತ್ವದ ಒಪ್ಪಂದಗಳಿಗೆ ಜಿನ್ಪಿಂಗ್ ಮೋದಿ ಸಹಿ ಹಾಕಿದ್ದಾರೆ. ಗಡಿ ವಿಚಾರದಲ್ಲಿ ಶಾಂತಿ ಕಾಪಾಡುವ ಬಗ್ಗೆ ಮಾತುಕತೆ ಮಾಡಿದ್ದಾರೆ. ಚೀನಾ ಅಧ್ಯಕ್ಷ xi jinping ಪ್ರಧಾನಿ ಮೋದಿ ಸಮಾಲೋಚನೆ ಮಾಡಿರೋದು. ಚೀನಾದ ತಿಯಾನ್ಜಿನ್ನಲ್ಲಿ ಎಸ್ ಸಿ ಒ ಸಭೆಯಲ್ಲಿ ಮೋದಿ ಭಾಗಿಯಾಗಿದ್ದಾರೆ. ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ನೋಡಿ, ಒಂದ್ ಕಡೆಯಲ್ಲಿ ಅಮೆರಿಕ ಇದೀಗ ಸುಂಕಾಸ್ತ್ರಗಳ ಪ್ರಯೋಗದಲ್ಲಿ ಮುಂದಾಗಿರೋದು. ಇದೇ ಸಂದರ್ಭದಲ್ಲಿ ಚೀನಾ, ರಷ್ಯಾ ಮತ್ತು ಭಾರತ ಒಟ್ಟಿಗೆ ಹೆಜ್ಜೆ ಇಡುವಂತ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ಮಾತುಕತೆಗಳನ್ನ ನಡೆಸಲಾಗ್ತಾ ಇದೆ. ಬರೋಬ್ಬರಿ ಏಳು ವರ್ಷಗಳ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ಚೀನಾಗೆ ಭೇಟಿಯನ್ನ ನೀಡಿರೋದು. ಶಾಂಘೈ ಸಹಕಾರ ಸಂಸ್ಥೆಯ ಶೃಂಗಸಭೆ ಟಿಯಾನ್ಜಿನ್ ತಲುಪಿರುವಂಥದ್ದು ಮೋದಿ. ಇವತ್ತು ಬೆಳಗ್ಗೆ ಚೀನಾ ಅಧ್ಯಕ್ಷ xi jinping ಅವರನ್ನ ಭೇಟಿಯಾಗಿದ್ದಾರೆ. ಇನ್ನು ಟಿಯಾನ್ಜಿನ್ನಲ್ಲಿ ಮೋದಿ ಮತ್ತು xi jinping ದ್ವಿಪಕ್ಷೀಯ ಸಭೆಯನ್ನ ನಡೆಸಿದ್ದಾರೆ. ದ್ವಿಪಕ್ಷೀಯ ಸಭೆಯಲ್ಲಿ ಮಾತನಾಡಿರುವಂಥ ಪ್ರಧಾನಿ ಮೋದಿ, ಎರಡೂ ದೇಶಗಳು ಸಂಬಂಧಗಳನ್ನ ಮುಂದಕ್ಕೆ ಕೊಂಡೊಯ್ಯೋದಕ್ಕೆ ಬದ್ಧವಾಗಿದೆ. ಗಡಿಯಲ್ಲಿ ಶಾಂತಿ ಮತ್ತು ಸ್ಥಿರತೆಯ ವಾತಾವರಣ ಇದೆ. ನಮ್ಮ ಸಂಬಂಧಗಳು ಸಕಾರಾತ್ಮಕ ದಿಕ್ಕು ಪಡೆದುಕೊಂಡಿದೆ. ಪರಸ್ಪರ ನಂಬಿಕೆಯೊಂದಿಗೆ ಮುಂದುವರಿತಾ ಇದ್ದೇವೆ. ಕೈಲಾಸ ಮಾನಸ ಸರೋವರ ಯಾತ್ರೆ ಮತ್ತೆ ಆರಂಭವಾಗಿದೆ ಅಂತ ಹೇಳಿದ್ದಾರೆ.